ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ತುಂಬಾ ದಿನ ಆಗಿತ್ತು ಫುಡ್ ವ್ಲಾಗ್ ಮಾಡಿ. ಸೊ ಹಾಗಾಗಿ ಕಲ್ಯಾಣ ನಗರದಲ್ಲಿರೋ ಗ್ರಬ್ ಮಂಕೀಸ್ಗೆ ಬಂದಿದ್ದೀವಿ. ವೀಕೆಂಡ್ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ, ವೀಕೆಂಡ್ ಇವತ್ತು. ಸೊ ಬನ್ನಿ, ಗ್ರಬ್ ಮಂಕೀಸಲ್ಲಿ ಎಂಟರ್ ಆಗ್ತಿದ್ದಂಗೆ ಅದ್ರ ಆ್ಯಂಬಿಯನ್ಸ್ ಬಗ್ಗೆ ಹೇಳಬೇಕು ಅಂತಂದರೆ ಸಖತ್ತಾಗಿದೆ. ತುಂಬ ಒಂಥರ ಡಿಫ್ರೆಂಟ್ ಆಗಿದೆ ಆ್ಯಂಬಿಯನ್ಸು.
ಸ್ಲೀಪಾ? ಸ್ಲೀಪ್ ಏನಕ್ಕೆ? ಪಾಪ ಮಮ್ಮಮ್ ತಿನ್ನಲ್ವಾ?
ಸೊ ಇಲ್ಲಿ ಪ್ರಾನ್ಸ್ ಆರ್ಡರ್ ಮಾಡಿದ್ದೆ. ಸ್ವಲ್ಪ ಕ್ರಿಸ್ಪಿ ಪ್ರಾನ್ಸ್, ಸ್ವಲ್ಪ ಖಾರ ಖಾರ, ಪೆರಿ ಪೆರಿ ಪ್ರಾನ್ಸ್ ಅಂತಲೇ ಹೇಳ್ಬೋದು. ಇದನ್ನು ಅನಿಲ್ ತಿನ್ನಲ್ಲ. ಸೀ ಫುಡ್ ಅವನಿಗೂ ಸೀ ಫುಡ್ಗೂ ತುಂಬ ದೂರ. ಆ್ಯಂಡ್ ಎಸ್, ಫ್ರೆಂಚ್ ಫ್ರೈಸ್, ಪುಟಾಣಿಗೆ ಫ್ರೆಂಚ್ ಫ್ರೈಸು. ದಿನಾ ವರ್ಕೌಟ್ ಮಾಡ್ತೀವಿ, ಜಿಮ್ಮಿಗೆ ಹೋಗ್ತಿದ್ವಿ ನಾನು ಅನಿಲ್ಲು. ನಾನು ಅನಿಲ್ ಅನ್ನೋದಕ್ಕಿಂತ ಅನಿಲ್ ತುಂಬಾ ರೆಗ್ಯುಲರು. ನಾನು ಈಗ ಜಸ್ಟ್ ಒನ್ ಮಂತಿಂದ ಶುರು ಮಾಡಿಕೊಂಡೆ. ದಿನ ಹೋಗೋದಂತೆ, ವೀಕೆಂಡ್ ಬಂದರೆ ಈ ಥರ ಕೆಲಸಗಳಂತೆ ಮಾಡೋದಂತೆ. ಅರೆ ರೇ. ಸೊ ಇರಲಿ, ಇವತ್ತು ತಿನ್ಬಿಡೋಣ ಅಂತ ಹೇಳಿ ಫುಲ್ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಸೊ ಇದು ಅನಿಲ್ಗೆ ಹಾಟ್ ಡಾಗು. ಇದ್ರದ್ದು ನಾನು ಟೇಸ್ಟ್ ಮಾಡಲಿಲ್ಲ ಹೆಂಗಿದೆ ಅಂತ ಹೇಳಿ. ಸೊ ಇದು ಬಂತು Texas burger. So all right, presentation ತುಂಬ ಇಷ್ಟ ಆಯಿತು ನನಗೆ ಇಲ್ಲಿ. ಕ್ರಿಸ್ಪಿ ಫ್ರೆಂಚ್ ಫ್ರೈಸ್ ಬಗ್ಗೆ ಹೇಳಬೇಕು ಅಂತಂದರೆ ಅದೂ ಅಷ್ಟೇ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು. ಹಾಟ್ ಡಾಗ್ದು ಟೇಸ್ಟು ಮಾಡಲಿಲ್ಲ, ಸೊ ಹಾಗಾಗಿ ನನಗೆ ಗೊತ್ತಿಲ್ಲ. ಅನಿಲ್ನು ನಾನು ಕೇಳೋದು ಮರ್ತೋಗ್ಬಿಟ್ಟೆ ಆ್ಯಕ್ಚುಲಿ. ಇನ್ನೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೋಬೇಕಾಗಿತ್ತು. ಸೊ ನೆಕ್ಸ್ಟ್ ಐಟಮ್ ಬಂದು ಇದು ಚಿಕನ್ ವಿಂಗ್ಸು. ಇದಂತೂ ಸಿಕ್ಕಾಪಟ್ಟೆ ಸ್ಪೈಸಿ. ಸಾಸ್ ನನಗಿದು ಇಷ್ಟ ಆಗಲಿಲ್ಲ. ಸಿಕ್ಕಾಪಟ್ಟೆ ಸಾಸು ಸಹ ಜಾಸ್ತಿ ಆಗಿಬಿಟ್ಟಿದ್ರು. ಬಾರ್ಬಿಕ್ಯೂ ಸಾಸ್ ಅನಿಸುತ್ತೆ ಅದು.
ಏನು ತಿನ್ಬೇಕು?
ಏನು ಚಿನ್ನಿ? ಬರ್ಗರ ನೀನು ತಿನ್ನಲ್ವಾ? ಹಾಂ.
ಏಯ್.
ಹೇ ಹೇ, ರೈಸ್ ತಿನ್ಬೇಕು ಮಗನೇ, ಬರೀ ಅದೇ ತಿನ್ನಬಾರ್ದು.
ಅದು ಖಾಲಿ ಆಗೋಯ್ತು ಇವಾಗ ಪ್ರೈಸ್ ನಿಮಗೆ.
ಆಮೇಲೆ ಅವ್ರು ಕೊಡಲ್ಲ ಖಾಲಿ ಆದರೆ. ಅಲ್ಲಿ ಅವು ಅಂಕಲ್ ಕೊಡಲ್ಲ. Finish it. ಹಾಂ.
ಸೊ ಹಾಗೆ ಬರ್ಗರ್ ಟ್ರೈ ಮಾಡಿದೆ. ಬರ್ಗರೂ ಅಷ್ಟೇ, ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗೇ ಇತ್ತು ಅಷ್ಟೇ. ಪ್ಯಾಟಿ ತುಂಬ ಚೆನ್ನಾಗಿತ್ತು, ಒಳಗಡೆ ಸಾಫ್ಟಾಗಿ ಚೆನ್ನಾಗಿತ್ತು. ಅದರ್ವೈಸ್ ನನಗೆ ಏನು ಅಷ್ಟು ಏನು ಸ್ಪೆಷಲ್ ಅನಿಸ್ಲಿಲ್ಲ ಬರ್ಗರು. ಹಾಗೆ ಪಕ್ಕದಲ್ಲಿ ಥಿಯೋಬ್ರೋಮಾ ಕೆಫೆ ಇತ್ತು. ಸರಿ, ಇಲ್ಲಿ ಪೇಸ್ಟ್ರೀಸ್ ತುಂಬ ಚೆನ್ನಾಗಿದೆ, ಬಾ ಹೋಗೋಣ ಅಂತ ಹೇಳಿ ಅನಿಲ್ ಕರ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಎಸ್, ಒಂದು ಸ್ವಲ್ಪ ನೋಡೋಣ, ಇನ್ನೇನಾದರೂ ಸ್ನ್ಯಾಕ್ಸ್ ಏನಾದರೂ ಇಷ್ಟ ಆಯ್ತಂದರೆ ತೊಗೊಳ್ಳೋಣ ಅಂತ ಹೇಳಿ ಒಳಗಡೆ ಹೋಗ್ತಿದ್ದೀವಿ.
ಓಕೆ.
ತಗೊಂಡ.
ಯಾವುದು? ಹಾಂ, ಯಾ, ಪೀಸ್ ಅಂದರೆ ಇಷ್ಟ ತಾನೇ ಎಲ್ಲರಿಗೂ.
ಮತ್ತು ಇದು ಸ್ಟ್ರಾಬೆರಿ ಚೀಸ್.
ಚೆನ್ನಾಗಿರುತ್ತಾ? ನೀನು ತಿನ್ನು, ನಾನು ತಿನ್ನಲ್ಲ. ನೀನು ತಗೋ.
ಇದೊಂದು, ಇನ್ನೊಂದು ತಗೊಂಡ್ರೆ ಇಲ್ಲ ಚಾಕ್ಲೇಟ್ ಪೀಸ್ ನಾನು ತಿಂದಿಲ್ಲ ಅಂದ್ರೆ ಅವ್ರು ತಿಂತಾರೆ.
ಇಲ್ಲ ಇಲ್ಲ, ಬೇಡ, ತುಂಬ ಚಾಕ್ಲೇಟಿ ಆಯಿತು. Let's avoid for some time.
ಒಂದು chocolate strawberry and strawberry cheese.
Which one do you want?
Strawberry.
Yes, he's packing already. Papa will get it now.
Strawberry. Strawberry.
ಏ, ಹಾಂ ಹಾಂ, ಏನೇನು ಕ್ರ್ಯಾಕ್ಲಸ ತಗೋ, ತಿನ್ಬೇಕಲ್ಲ ಇದು. ತಗೋ, ರಾಗಿ ಕ್ರ್ಯಾಕರ್ಸ, ಚೀಸ್ ಕ್ರ್ಯಾಕರ್ಸ್ ತಿಂದಿದ್ಯಾ ಇದು?
ಒಂದ್ಸಲಿ ತರಿಸಿದ್ದೆ ತಾನೇ?
ಜ್ಞಾಪಕ ಇಲ್ಲ ನನಗೆ.
ಆಲ್ ರೈಟ್ ಫ್ರೆಂಡ್ಸ್, ನಾ ಈ ಪುಟಾಣಿ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರು ಯಾರಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ತುಂಬ ತುಂಬ thank you. ಮತ್ತು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, love you all.
Come. Cookie, come. ಏಯ್.
ಬುಚಿ ಮೂಚಾ? What's ಮೂಚಾ? Muti man. What is Muti man?
One big, two small. One big, two small.
ಇಲ್ಲ, ಮನೇಲಿ ತಿನ್ನೋಣ, ಮನೇಲಿ ತಿನ್ನೋಣ. ಅಮ್ಮ, ಟಪ್ಪ ಮಾಡ್ತಾನೆ, ಟಪ್ಪ ಚಪ್ಪ ಚಪ್ಪ ಮಾಡ್ತಾನೆ, ಟಪ್ಪ ಟಪ್ಪ ಮಾಡ್ತಾನೆ. ಮನೇಲಿ ತಿನ್ನೋಣ, ಮನೇಲಿ, ಮನೇಲಿ ತಿನ್ನೋಣ. ನೋ.